ಅದು ಕ್ರೂರ ಕಾಡು ಪ್ರಾಣಿಗಳೇ ಇರೋ ಅರಣ್ಯದಂಚಿನ ಪ್ರದೇಶ. ಆ ಜಾಗದಲ್ಲಿ ಎರಡು ವರ್ಷದ ಕಂದಮ್ಮ ಕಣ್ಮರೆಯಾಗಿತ್ತು. ಇಡೀ ರಾತ್ರಿ ಕಾಡಿನಲ್ಲಿ ತಪ್ಪಿಸಿಕೊಂಡಿದ್ದ ಮಗುವನ್ನ ಶ್ವಾನವೊಂದು ಪತ್ತೆ ಹಚ್ಚಿದೆ.
ಕಾಫಿ ತೋಟದಲ್ಲಿ ಆಟ ಆಡ್ತಾ ಇದ್ದಂತಹ ಮಗು ಇದ್ದಕ್ಕಿದ್ದಂತೆ ನಾಪತ್ತೆ ಆಗಿರುವಂತದ್ದು.
ಏನಾದರೂ ಹುಲಿ ಏನಾದರೂ ಅಟ್ಯಾಕ್ ಮಾಡಿರ್ಬೋದು ಅಂತ ಹೇಳುವಂತ.
ದೇವರ ದಯೆಯೋ ಹರಕೆಯ ಫಲವೋ ಏನೋ, ಈ ಪೋಷಕರಿಗೆ ಜೀವವೇ ಮರಳಿದಂತಾಗಿದೆ. ಕಣ್ಮರೆಯಾಗಿದ್ದ ಈ ಕಂದ ಒಂದು ರಾತ್ರಿಯನ್ನ ಕಾಫಿ ತೋಟದಲ್ಲಿ ಕಳೆದು ಬಳಿಕ ಪೋಷಕರ ಮಡಿಲು ಸೇರಿದೆ. ಕಾಫಿ ತೋಟದಲ್ಲಿ ಕಣ್ಮರೆಯಾಗಿದ್ದ ಎರಡು ವರ್ಷದ ಕಂದಮ್ಮ ಇಡೀ ರಾತ್ರಿ ತೋಟದಲ್ಲಿದ್ದ ಕಂದನ ಪತ್ತೆ ಹಚ್ಚಿದ್ದ ಶ್ವಾನ. ಶ್ವಾನ ಶ್ವೇತವರ್ಣದ ಇದೇ ಶ್ವಾನ ಈ ಪುಟಾಣಿ ಕಂದನನ್ನ ಕಾಪಾಡಿದೆ. ಎರಡು ವರ್ಷದ ಈ ಬಾಲಕಿ ಹೆಸರು ಸುನನ್ಯ. ಕೊಡಗು ಜಿಲ್ಲೆಯ ಪೊನ್ನಂಪೇಟೆಯ ಕೊಂಗಣ ಪ್ರದೇಶದ ಗಣಪತಿ ಅನ್ನೋರ ತೋಟದ ಮನೆಯಲ್ಲಿ ವಾಸವಿದ್ದ ಸುನಿಲ್ ನಾಗಿಣಿ ದಂಪತಿ ಮಗಳು. ಕಾಫಿ ಕೊಯ್ಯಲು ತೋಟಕ್ಕೆ ತೆರಳುತ್ತಿದ್ದ ದಂಪತಿ ಶನಿವಾರ ತಮ್ಮ ಜೊತೆಗೆ ಮಗಳನ್ನು ಕರ್ಕೊಂಡು ಹೋಗಿದ್ರು. ಆದ್ರೆ ಕೆಲಸ ಮುಗಿಸಿ ನೋಡಿದಾಗ ಸುನನ್ಯ ಕಾಣಿಸ್ತಿರ್ಲಿಲ್ಲ. ಬೇರೆ ಮಕ್ಕಳ ಗಮನಕ್ಕೂ ಸುನನ್ಯ ಬಂದಿರ್ಲಿಲ್ಲ. ತೋಟದಲ್ಲಿ ಎಲ್ಲಿ ಹುಡುಕಿದ್ರೂ ಸುನನ್ಯ ಪತ್ತೆಯಾಗಿಲ್ಲ.
ಮತ್ತು ನಾವು ಮಗು ಕಾಣೆಯಾಗಿದೆ, ಮಧ್ಯಾಹ್ನದಿಂದ ಎರಡು ಗಂಟೆಯಿಂದ ಸಿಗಲಿಲ್ಲ ಅಂತ ಹೇಳುವಾಗ ನಮಗೆ ಡೌಟ್ ಬಂದಿರೋದು ಏನಾದರೂ ಹುಲಿ ಏನಾದರೂ ಅಟ್ಯಾಕ್ ಮಾಡಿರ್ಬೋದು ಅಂತ ಹೇಳುವಂಥ ಡೌಟ್ ಬಂತು. ಮತ್ತೆ ಇಮಿಡಿಯೇಟಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಇನ್ಫಾರ್ಮ್ ಮಾಡುವಾಗ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಬಂದರು. ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಬಂದರು. ಇಡೀ ಕೋಮಿಂಗ್ ಮಾಡಿದ್ದಾರೆ. ಕೋಮಿಂಗ್ ಮಾಡಿ ಯಾವುದೇ ಇದು ಸಿಗಲಿಲ್ಲ.
ಅರಣ್ಯ ಇಲಾಖೆಗೂ ವಿಷಯ ತಿಳಿಸಿದ್ರು. ಮಧ್ಯರಾತ್ರಿ ತನಕ ಮಗುವಿಗಾಗಿ ಎಲ್ಲರೂ ಹುಡುಕಾಡಿದ್ರು. ಆದ್ರೆ ಕಂದ ಎಲ್ಲಿಯೂ ಸಿಗ್ಲಿಲ್ಲ. ಅರಣ್ಯದಂಚಿನಲ್ಲೇ ತೋಟ ಇರೋದ್ರಿಂದ ಹುಲಿ, ಕಾಡಾನೆ, ಕಾಡು ಹಂದಿ, ಕಾಡು ಕೋಣದ ಆತಂಕವಿತ್ತು. ಮಗುವಿಗೆ ಅದೇನಾಗಿದ್ಯೋ ಏನು ಅಂತ ಎಲ್ರೂ ಚಿಂತೆಗೆ ಬಿದ್ದಿದ್ರು. ನಿನ್ನೆ ಬೆಳಿಗ್ಗೆ ಅರವತ್ತಕ್ಕೂ ಹೆಚ್ಚು ಸಿಬ್ಬಂದಿ ಮತ್ತೆ ಶೋಧ ಆರಂಭಿಸಿದ್ರು. ಈ ವೇಳೆ ಸ್ಥಳೀಯ ಅನಿಲ್ ಅನ್ನೋರು ತಮ್ಮ ಒರಿಯೋ ಹೆಸರಿನ ನಾಯಿಯನ್ನ ಕರೆತಂದಿದ್ರು.
ಚಾಣಾಕ್ಷತೆ ಮೆರೆದ ನಾಯಿ ಬೆಟ್ಟದ ಮೇಲೆ ಬಾಲಕಿಯನ್ನ ಪತ್ತೆ ಹಚ್ಚಿದೆ. ಬೆಟ್ಟದ ಬಳಿ ಓಡಿ ಜೋರು ಬೊಗಳಿದೆ. ಎಲ್ರೂ ಅಲ್ಲಿಗೆ ಹೋಗಿ ನೋಡಿದಾಗ ಸುನನ್ಯ ಅಳುತ್ತಾ ನಿಂತಿದ್ಲು.
ಬೆಳಿಗ್ಗೆ ಆರು ಗಂಟೆಗೆ ನಮ್ಮ ಓರಿಯೋ ನಾಯಿ ಸೋನನ ತಗೊಂಡು ಹೋಗಿ ಎಲ್ಲ ಹುಡುಕುವಾಗ ಅದು ಬಂದು ನನಗೆ ಒಂದು ಮಾಹಿತಿ ಕೊಡ್ತಾ ಕೊಡೋದಾಗ ಹಾಗೆ ನನಗೆ ಬಂದು ಒಂದು ಸೂಚನೆ ಕೊಡ್ತದೆ ಅದು. ಆಗ ನಾನು ಅಲ್ಲಿ ಹೋಗಿ ನೋಡುವಾಗ ಕಾಫಿ ಗಿಡದ ಬುಡದಲ್ಲಿ ಮಗು ಮಲಗಿತ್ತು.
ಅದೃಷ್ಟವಶಾತ್ ಮಗುವಿಗೆ ಏನೂ ಅಪಾಯ ಆಗಿಲ್ಲ. ಮಗು ಸುರಕ್ಷಿತವಾಗಿ ಬರ್ಲಿ ಅಂತ ಪೋಷಕರು ಹರಕೆ ಕಟ್ಟಿದ್ರಂತೆ. ಹರಕೆಯ ಫಲ ಎಂಬಂತೆ ನಾಯಿಯೇ ದೇವರ ರೂಪದಲ್ಲಿ ಬಂದು ಮಗುವನ್ನ ಕಾಪಾಡಿದೆ. ಕುಟುಂಬದವರು ನಿಟ್ಟುಸಿರು ಬಿಟ್ಟಿದ್ದಾರೆ. Gopal Somaiah, T V nine Kodagu.